ಅಯ್ಯೋ ಭಗವಂತ, ಇವರೇನು ಮನುಷ್ಯರ ಇಲ್ಲ ರಾಕ್ಷಸರ? ಏನು ಇವ್ರು ಮನುಷ್ಯರ ಇಲ್ಲ ರಾಕ್ಷಸರ? ನಿನ್ನೆ ಹುಟ್ಟಿರೋ ಮಕ್ಕಳನ್ನ ತಗೊಂಬಂದು ಇಲ್ಲಿ ಬಿಸಾಕೋರಲ್ಲ, ಏನು ಮಾಡೋದು? ಹಾಂ ಅತ್ತೆ, ಅತ್ತೆ, ಏನತ್ತೆ ಇದು?
ಯಾರು?
ಮಕ್ಕಳನ್ನ ಸಾಕಕ್ಕ ಹೋಗ್ತಾ ಇಲ್ಲ ಅಂತಂದ್ಮೇಲೆ ಏನಕ್ಕೆ ನಿಮ್ಗೆ ಮಕ್ಕಳು? ಏನು ಮಾನ ಮರ್ಯಾದೆ ಇಲ್ದಿರೋ ಜನಗಳು ಏನು ಹಿಂಗ ದ್ವೇಷ ಸಾಧಿಸೋದು?
ಅಕ್ಕ, ಇವನ್ ರಘು ಅಲ್ಲ? ಏನು ರಘು ಮಾತಾಡ್ದಂಗೆ ಕೇಳಿಸ್ತದೆ? ಊನ್ಲೆ ರಘುನೇ. ಇದೇನಕ್ಕ ಮಕ್ಕಳು ಆಚೆ ಹೇಳ್ತಾವೆ? ಅಯ್ಯೋ ಭಗವಂತ, ಇದ್ಯಾಕೆ ಮಕ್ಕಳು ನಿಂಗೆ ತಂದು ಬಿಸಾಕೋರು ಯಾರೇ?
ಚೆನ್ನಾಗಿ ನಾಟಕ ಆಡ್ತೀರಾ ಅಕ್ಕನೂ ತಂಗಿ, ಚೆನ್ನಾಗಿ ನಾಟಕ ಆಡ್ತೀರಾ. ಅಲ್ಲ, ನಿನ್ನೆ ಹುಟ್ಟಿರೋ ಮಕ್ಕಳು ಅವು ಮಕ್ಳು ಅನ್ಕೊಂಡಿದ್ದೀರಾ ಇಲ್ಲ ಬಟ್ಟೆ ಅನ್ಕೊಂಡಿದ್ದೀರಾ? ನಿಮ್ಗೇನು ಮಾನ ಮರ್ಯಾದೆ ಇಲ್ಲ? ಸಾಕಕ್ಕೆ ಹೋಗ್ತಾ ಇಲ್ಲ ಅಂತಂದ್ರೆ ನಮ್ಮ ಮಕ್ಕಳು ನಮಗೆ ಕೊಡಬೇಕು. ಏನಕ್ಕತ್ತೆ ಈ ಹಿಂಸೆ ಕೊಡ್ತಾ ಇದ್ದೀರಾ ನಮ್ಕ?
ಅಯ್ಯೋ, ನಮ್ಗೆ ತಿಳಿದಪ್ಪ ಹೆಂಗ್ ಬಂದ್ವು ನಮ್ಮ ಮಕ್ಕಳು.
ಹ್ಞೂ, ನಡ್ಕೊಂಬಂದ್ಬಿಟ್ಟವೆ ನಡ್ಕೊಂಬಂದ್ಬಿಟ್ಟವೆ ಮಕ್ಕಳು. ಅಲ್ಲ, ನಿಮಗೆ ಜ್ಞಾನ ಬೇಡ? ಮಕ್ಕಳು ತಂದು ಹಿಂಗೆ ಬಿಸಾಕಿದ್ದೀರಲ್ಲ, ಅದು ಏನು ಬಟ್ಟೆ ಗಿಟ್ಟೆ ಏನು ಹಾಕಿಲ್ಲ, ಯಾಕೆ ಹಿಂಗೆ ಬಿಸಾಕಿದ್ದೀರಾ? ಏನಕ್ಕೆ ಕಂಡಿದ್ದೀರಾ ನಿಮ್ಮ ಮನ್ಸಾಗೆ? ಹಾಂ
ಅಪ್ಪ, ಹಿಂದೆ ಮುಂದೆ ತಿಳಿದಿರ ಏನು ಮಾತಾಡ್ಬೇಡ ಆಯ್ತಾ? ನಾವೇನು ಬೇಕಂತ ತಂದು ಮಕ್ಕಳನ್ನ ಇಲ್ಲಿ ಬಿಟ್ಟಿಲ್ಲ. ಏನಂತ ಮಾತಾಡ್ತಾ ಇದೀಯ ನೀನು?
ನೋಡತ್ತೆ, ನನ್ನ ಮಗಳನ್ನ ನಮ್ಮ ಮನೆಗೆ ಕಳಿಸ್ಬಿಟ್ರಿ ಅಷ್ಟೇ. ನಾನು ದಿನೇ ದಿನ ನೋಡ್ತಾ ಇದ್ದೀನಿ, ನೀವು ಏನು ಆಟಗಳಾಡ್ತಾ ಇದ್ದೀರಂತ.
ಅಯ್ಯೋ ರಘು, ನಾವು ಒಳಗೆ ನಮ್ಮ ಪಾಡಕ್ಕೆ ನಾವೇನೋ ಕೆಲಸ ಮಾಡ್ತಾ ಇದ್ರಪ್ಪ, ಮಕ್ಕಳು ಹೆಂಗೆ ಈಚೆಗೆ ಬಂದ್ವು ಅಂತ ತಿಳಿದು. ಅಕ್ಕ, ಇವನೇ ತಂದು ಮಲಗಿಸ್ಬಿಟ್ಟು ಹಿಂಗೆ ನಾಟಕ ಆಡ್ತಾ ಇರೋದು ಹೇಳಕ್ಕ. ಇವನೇ ಕಿತಾಪತಿ ಮಾಡಿಸ್ತಾನೆ. ಹ್ಞೂ, ಮಗಳನ್ನ ಮನೆಗೆ ಕರ್ಕೊಂಡೋಗೋಣ, ಹೆಂಗೋ ದುಡ್ಡು ತಂದಾಕ್ತಾಳೆ, ಆರಾಮಾಗಿ ಕಾಲ್ ಮೇಲೆ ಕಾಲಾಕೊಂಡು ಕುತ್ಕೊಂಡು ತಿನ್ನೋಣ, ನನ್ನ ಮಗಳು ನನ್ನ ಮನೆಗೆ ಬರ್ಬಿಡ್ಲಿ ಅಂತ ಇವನು ನಾಟಕ ಆಡ್ತಾ ಇರೋದಕ್ಕ. ಇವನ್ ಮಾತಿಗೆ ನೀನು ಬೆರ್ಗಾಕ್ಬೇಡ.
ಮುಚ್ಚತ್ತೆ ಬಾಯ್ನ ಸಾಕು, ಜಾಸ್ತಿ ಮಾತಾಡಬೇಡ ನೀನು. ಬಾಯಿ ಮುಚ್ಚಬೇಕು ನೀನು. ಮಾತಾಡಿದ್ದೆ ಅಂದರೆ ಚೆನ್ನಾಗಿರಲ್ಲ ನೋಡ್ಕೊ.
ಲೈ, ನೀ ಮುಚ್ಚ ಬಾಯೆ, ನೀನು ಮುಚ್ಚ ಬಾಯೆ.
ನೋಡ್ಕೊಳಕ್ಕೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಕೆಟ್ಟ ಮುಂದೆಗೋ ತಕೊಂಬಂದು ಬೀದಿಗೆ ಬಿಸಾಕಿದ್ದೀರಾ? ಅದೇ ಗಂಡು ಮಕ್ಳಾಗಿದ್ದಿದ್ರೆ ಬಿಸಾಕ್ಬಿಡ್ತಾ ಇದ್ದೀರಾ ನೀವು?
ನೋಡ ರಘು, ಬಾಯಿಗೆ ಬಂದಾಗ ಏನೇನೋ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಹೋಗು. ನಮ್ಗೆ ಗೊತ್ತು ನಮ್ಮ ಮಕ್ಕಳನ್ನ ಹೆಂಗೆ ನೋಡ್ಕೊಬೇಕು ಅಂತ. ನಿನ್ನಿಂದ ನಾವು ಕಲಿಯಷ್ಟಿಲ್ಲ. ಎಲ್ಲ ನೋಡ್ಕೊಂಡು ಹೋಗಪ್ಪ, ಬೇಜಾರು ಮಾಡ್ಕೊಂಬೇಡ. ಹೋಗಿ ಆ ಕಾರುಣ್ಯನ ಮಾತಾಡ್ಸೋಗಪ್ಪ, ಅವಳು ಕೇಳ್ತಾನೆ ಇದ್ಲು.
ನೀವೇನು ಮನುಷ್ಯ ಇಲ್ಲ ರಾಕ್ಷಸ್ರ?
ಲೇ, ನೀನು ಜಾಸ್ತಿ ಮಾತಾಡಬೇಡ, ನೀನು ಮಾತಾಡಬೇಡ, ನೀನು ಬಾಯಿ ಮುಚ್ಕೊಂಡು ಹೋಗೋ. ರಘು, ನಮ್ಗೇನೋ ತಿಳಿದಿರ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದ, ಹೋಗಪ್ಪ.
ಏನು ದೊಡತ್ತೆ ನಿನ್ಗೇನು ಅಷ್ಟು ಮಾತ್ರ ತಿಳಿಯಲ್ಲ ಏನು ದೊಡತ್ತೆ? ಏನೋ ಆ ಮಕ್ಳಿಗೇನು ಕಾಲವ ನಡ್ಕೊಂಬರಕ್ಕ?
ಅಲ್ಲ, ಏನು ಮಾತುಗಳಂತ ಮಾತಾಡ್ತೀರಿ ನೋಡಿ ನೀವು.
ಅಯ್ಯೋ ತಿತ್ತ ಇಲ್ಲ ಹೋಗ್. ಅವು ಪಾಚಲ ಎಲ್ಲ ಹಾಕಿತೀನೋ ಅದೇಂತತನೋ ಇದೇನಮ್ಮ ನಗು ಯಾಕ?
ಮಕ್ಕಳನ್ನ ಎತ್ಕೊಂಬಂದು ಬೀದಾಗ ಬಿಸಾಕ್ಬಿಟ್ಟು ಹೋಗಿರೋದು ನೋಡು, ಇವ್ರಿಗೇನು ಜ್ಞಾನ ಬೇಡ?
ಅಯ್ಯೋ ನಮ್ಮ ಅಮ್ಮನಲ್ಲ ಬಿದ ಇರೋದು, ನಾನು ಬಿಸಿಲಕ ಹಾಕಿಡೋದು. ಕಿಬ್ಬುಳು ಇಲ್ಲಿಲ್ಲ ಮನೆಗ, ಅದಕ್ಕೆ ನಮ್ಮ ಮನೆಗ ಎಕ್ಕಮಳಕ ಹೋಯ್ನಿ ಕಿಬ್ಬುಳು ಒಣಗಾಕ ಕೌಡನ್ನ ಕಿಬ್ಬಳೆ ಇಲ್ಲ ಮನೆಗ.
ಅಯ್ಯ ನೀನು ಒಟ್ಟು ಉದ್ಯೋಗ ಅವೇನು ಬಟ್ಟಿಗ್ಲೇನೆ ಒಣಗಾಕಕ್ಕ?
ಅಯ್ಯೋ ಅಮ್ಮ, ನಾತಡಿ ಎಲ್ಲ ತಲಿ ಅನ್ನಿರೋ ತಲಿ, ಅದಕ್ಕೆ ಬಿಸಿಲು ಚೆನ್ನಾಗಿ ಬಂದಿತಲ್ಲೇ, ಅದಕ್ಕೆ ಒಣಗಾಕನ ಅಂತ ಎಂತುಕಲ್ಕ.
ಥೂ, ನೀನು ಹೊಟ್ಟೆ ಉದ್ಯೋಗ ಹೋಗು, ನಿನಗಣ್ಣು ಆಡಬಾರ್ದು ಮಾತ್ರ ಆಡ್ತಾವನೆ.
ಅವನಿಗೇನಂತೆ ಬಂದಿರೋದು ಹೋಗೋನೋಗ. ಯಾತ ನಗು, ಯಾತ ಹಿಂಗೆಲ್ಲ ಮಾತಾಡ್ತಾಳೆ ನೀನು?
ಅಲ್ಲ, ಮಕ್ಕಳನ್ನ ಎತ್ಕೊಂಬಂದು ಬೀದಾಗ ಬಿಸಾಕೋದ ನೀನು? ನಿಂಗೇನು ಬುದ್ಧಿ ಇಲ್ಲ?
ಲೇ ಬಿಡಾಕಿಲ್ಲ ಲೇ, ಅಲ್ಲಿ ಮುಚ್ಚಿಬಿಟ್ಟು ಹೋಯ್ ನಾನು. ಯಾವ ಇವನು ತಿತ್ತಲ ಮನೆ ಲೇ ಓ ನೀನ ತಾಡಕ ಓದ್ತೀನಿ ಅಂತ ಬಡ ಇದ್ದಲ್ಲ, ಓಡಿ ಏನು ಮಾತಾಡಿ ಇಲ್ಲೇ?
ಆ ಮಕ್ಕಳನ್ನ ಯಾಕೆ ಬಿಸಾಕಿರೋದು ನೀನು? ಯಾಕೆ ಬಿಸಾಕಿದ್ವಾ?
ಲೇ ಒಣಗಾಕ ಕಿಬ್ಬುಳಕ ಮನೆ ಕೊಯ್ನ ಗುಂದರಮ್ಮ ಕೊರಿಲ್ಲ ಮತ್ತಲ್ಲ ಕೊರಿಲ್ಲ.
ತೆಗೆದು ಎರಡು ಬಿಡ್ತೀನಿ ನೋಡ್ಕ. ಅವೇನು ಮಕ್ಳು ಅನ್ಕೊಂಡಿದ್ಯಾ ಇಲ್ಲ ಏನು ಅನ್ಕೊಂಡಿದ್ಯಾ? ನೆನ್ನೆ ಹುಟ್ಟಿರೋ ಮಕ್ಕಳು, ನಾನು ಗಾಬರಿ ಬಿದ್ದೋಗಿದ್ದೀನಿ. ಇದೇನಪ್ಪ ಮನೆಗೆ ಮಲ್ಕೊಂಡಿದ್ದಿದ್ದು ಮಕ್ಕಳು ಈಚೆಗೆ ಬಂದವೆ ಅಂತ. ನಿಂಗೆ ಜ್ಞಾನ ಬೇಡ, ಗ್ಯಾಂಗ್ ಎಟ್ಟೋಳ ನಿಂಕ? ಅಕ್ಕ ಇದ ಈ ಎಳ್ಮೆ ಎತ್ಕೊಂಡಾಗ ಅವಳ ಹತ್ರ ಮಲಗ್ಸೋಗು, ಇಲ್ಲ ಅಂದ್ರೆ ಇವಳು ಗತಿ ಮಾಡ್ಬಿಡ್ತಾಳೆ ಮಕ್ಕಳನ್ನ. ಲೇ ಮಕ್ಕಳಲೆ, ಇನ್ಮೇಲೆ ಹುಷಾರಾಗಿ ನೋಡ್ಕೊಬೇಕಮ್ಮ, ಇವಳು ಸರಿಲ್ಲ ಲೇ ಪಾಲ್ಟಿ. ಹೋಗಕ್ಕ, ಎತ್ಕೊಂಡೋಗಕ್ಕ ನೀನು ಫಸ್ಟ್ ಮಕ್ಕಳನ್ನ.
ಲೇಲಮ್ಮ ಒಣ ಒಣಗಾಕನ ಕಲ್ಲಿಡಿದೆ ಅನ್ನೋ ಜೊತೆ. ಹ್ಞೂ ಬತ್ತಿಲ್ ಒಂದಂತನ ಒಣಗ್ತವೆ. ಏನ್ ತೀವ ಮಾಡೋ ತೀವ ಮಾಡೋ ಅಂತ ಇರ್ತಾವಮ್ಮ ನಾತಡಿ ಎಲ್ಲಾನು. ಹ್ಞೂ ನೀಡೇನೇ ಕೊರಲ್ಲ, ತೀವ ಮಾಡೋ ತೀವ ಮಾಡೋ ಅಂತ ಇರ್ತವೆ. ಅದಕ್ಕೆ ಇವಾಗ ಒಣಗಾಕುನೆ ನಾತ್ರಿಕ ಚೆನ್ನಾಗಿ ನಿದ್ದೆ ಮಾಡ್ತವೆ.
ಮೂರು ತಿಂಗಳಿಗಂಟ ಮಕ್ಳು ಹಂಗೆ. ಅದಕ್ಕೆ ಕೈಲಾಸನು ಕಾರುಣ್ಯನು ಹಂಗೆ ಎಲ್ಲ ಅಳ್ತಾ ಇದ್ದಿದ್ದು.
ಅಯ್ಯೋ ಅದೇನೋ ದ್ಯಾಪಕ ಇಲ್ಲೇ ನಂಕ ಇವಾಗ ಇವು ಬಳೆ ತಾತಾತವಲ್ಲಮ್ಮ ನಂಕ. ಅಯ್ಯೋ ನಂಕ ದಿದ್ದಿ ಮರಕ್ಕೆ ಬರಲ್ಲ, ತೀವ ಮಾಡೋ ತೀವ ಮಾಡೋ ಅಂತ ಇರ್ತವೆ. ಹ್ಞೂ
ಹೊಟ್ಟೆ ಉದ್ದೋಗ ಹೇಳಮ್ಮ, ನಿನ್ ಗಂಡು ಸಿಕ್ಕಿದ್ದೆ ಚಾನ್ಸ್ ಅಂತ ಬಾಯಕ್ ಬಂದಂಗೆ ಮಾತಾಡ್ ಸಾಯ್ತಾವ್ ನಾನು.
ಏ ತೋಟಕ್ಕೆ ಹೋಗ್ತೀನಿ ಅಂತ ಹೇಳಿ ಅಲ್ಲ ಒಳ್ಳೆ ನೀನು.
ಮರ್ಯಾದೆಯಿಂದ ಮಾತಾಡ್ಸೋ ಗಂಡನ ಮರ್ಯಾದೆ ಇಲ್ಲ.
ಅಯ್ಯೋ ಅಪ್ಪ ನೀನು
ಸಿಕ್ಕಿದ ಒಂದು ಅವಕಾಶನೂ ಹೋಯ್ತು. ಈಗ ಹೊಟ್ಟೆ ಉತ್ತಾಗ ಹೋಗು.
ನನಗನ್ನ ಹಂಗೆ ಬಿರಲ್ಲಮ್ಮ, ಅವ್ನು ತಿಳಿಯಿಲ್ಲ ಬಿಡೆ.
ಏನತ್ತೆ ನಿಂತು ಬಿಟ್ಟಿದ್ಯಾ? ಆ ಇಲ್ಲ ಕೂತ್ಕೊಂತೀನಿ ಬಾ. ಅದೇನು ಚೈತನ್ಯ ಅವ್ರ ಅತ್ತೆ ನಮ್ಮ ಅತ್ತೆ ಅವ್ರ ಮನೆಗಳೇ, ಅದೇ ನಿಮ್ಮ ಮನೆಗೆ ಬಂದಿಲ್ಲೇನು ಇನ್ನ? ಅದೇನ್ಲೇ ಹಿಂಗೆ ಹೇಳ್ತಾ ಇದೀಯಾ? ಚೈತನ್ಯ ಅವ್ರ ಅತ್ತೆ ನಮ್ಮ ಮನೆಗೆ ಬರ್ದಿರ ನಿಮ್ಮ ಅತ್ತೆ ಅವ್ರ ಮನೆಗೆ ಕರ್ಕೋತಾಳೆ? ಅಯ್ಯ ನಾನೇ ನೋಡಿದ್ನಮ್ಮ, ಅವಳೇ ಅವ್ರ ಮನೆಗ. ಅದ್ಯಾರು ನೋಡ್ದೆ ಏನ್ ಕತೆನ ನೋಡೆ. ಇಲ್ಲ ಅತ್ತೆ, ನಿಜವಾಗ್ಲೂ ಅದೇನು ಚೈತನ್ಯ ಅವ್ರ ಅತ್ತೆ ಅಂತ ನಮ್ಮ ಅತ್ತೆನೇ ಹೇಳಿದ್ದು. ಯಾರು ನೆಂಟರು ಬಂದವರನ್ನೇ ಚೈತನ್ಯ ಅವ್ರ ಅತ್ತೆ ಅವರು ತಮ್ಮನ ಮಗಳಂತೆ ಅಂತಂದ್ಲು. ಸಂಧ್ಯಾನ ನೋಡಕ್ ಬಂದವರಂತೆ. ಅಲ್ಲ ಚೈತನ್ಯ ಅವ್ರ ಅತ್ತೆ ನಮ್ಮ ಮನೆಗೆ ಬರ್ತೀರಾ, ಅದೇನು ಅವ್ರ ಮನೆಗಿರೋದು? ಅದೇ ನಿನ್ನೆ ಬಂದಿದ್ದಂತೆ, ಇನ್ನೂ ಒಂದ್ ಎರಡು ಮೂರು ದಿವಸ ಇರ್ತಾರಂತೆ. ಓಲೆ ಸುಪ್ನಾತಿ ಬೋಲಾದಳು ಇದ್ದಂಗವಳೆ ಅವಳು. ಹಾ ಅಲ್ಲ ನಮ್ಮ ಮನೆ ಹತ್ರಕ್ಕೆ ಬರ್ಬೇಕಾಗಿತ್ತು ತಾನೇ ಅವಳು? ಯಾಕ ಅವ್ರಕ ನಿಮ್ಗೆ ಆಗಲ್ಲೇನು? ಅದೇನು ಆಗ್ತೀರಾ, ಆಗ್ದಿರ ಅದೇನೆ ಹಂಗೆ ಹೇಳ್ತಾ ಇದೀಯಾ? ನನ್ನ ಮೊಮ್ಮಗಳನ್ನ ಕೊಟ್ಟಿರೋದಲ್ಲ, ನಾವಲ್ಲ ಬೀಗರು. ಹಾಂ, ಅದೇನೋ ಅವಳ ಮನ್ಗೆ ಹೋಗಿ ಅಲ್ಲಿರೋದು, ನಮ್ಮ ಮನೆಗೆ ಯಾಕೆ ಬಂದಿಲ್ಲ? ಅದೇನೋ ನಂಗೆ ತಿಳಿದತ್ತೆ. ಒಟ್ನಾಗ ಅವ್ರ ಮನೆಗೆ ಅವಳೆ ನಿನ್ನೆ ಬಂದಿದ್ದಂತೆ. ಇವತ್ತು ಸಾಯಂಕಾಲ ನೋಡ್ತೀನಿ. ಇವತ್ತು ಸಾಯಂಕಾಲ ಏನೋ ಬರಿಲ್ಲ ಅಂತಂದರೆ ಅವಳಿಗ ಗಾಶ ಬಿಡಿಸ್ತೀನಿ. ಅದೇನೋ ನೀನೇ ನೋಡಮ್ಮ. ಅಲ್ಲಲ್ಲೇ ಮಗನ ಮದುವೆ ಆಗೋ ನೀನು ಸೊಸೆ ಬರ ಇಲ್ಲಲ್ಲೇ. ಅಯ್ಯೋ, ಈ ಬಂಗ್ಲೆಗೆ ಬಂದ್ರಷ್ಟು ಬರ್ದಿದ್ರಷ್ಟು ನೀನು ನೋಡು, ಅವ್ರ ಮನೆಗೆ ಅವ್ರು ಇಟ್ಕೊಂಡ್ಲಿ. ಹ್ಞೂ ಹ್ಞೂ ಬಲಿ ಬಿತ್ರಿ ಇವಳು ಕಮ್ಮಿ ಆದವಳಲ್ಲ. ಅಲ್ಲ, ಇವಳ ಕತೆ ಎಲ್ಲ ನೋಡ್ಕೊಂಡ್ಲೆ. ಆ ಶೈತಾನವ್ರ ಅತ್ತೆ ಸುಪ್ನಾತಿ ಬಂದೋಳು ನಮ್ಮ ಮನೆಗೆ ಬರ್ತೀರಾ, ನಮ್ಮ ಮಾನ ಮರ್ಯಾದೆ ತೆಗಿಯಕ್ಕ ಅನ್ನೊಂದು ಸೋತಿ ಮನೆಗಳ. ನನ್ನ ಗಂಡ ಬರಲಿ ಕೇಳ್ತೀನಿ ನೋಡು, ಇದು ನ್ಯಾಯನ ಅಂತ. ಅಲ್ಲಲ್ಲೇ ಇಲ್ಲಿ ಅಂತ ಮನೆ ಅದೇ, ಈ ಮನೆಗಿರೋದು ಬಿಟ್ಬಿಟ್ಟು ನೀನು ಹೋಗಿ ಅಲ್ಲಿ ಸೇರ್ಕೊಂಡಿದ್ದಲ್ಲೇ ಅವ್ರು ಚಾಕ್ರಿಗೆ ಮಾಡ್ಕೊಂಡು. ಅಯ್ಯೋ, ಒಂದೆರಡು ದಿನ ಇರೋದೋಡಮ್ಮ, ಒಂದೆರಡು ದಿವಸ ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು. ನಾನು ನಮ್ಮ ಯಜಮಾನ್ ಕೇಳ್ತಾ ಇದ್ರು ನಮ್ಮ ಪಾಡಕ್ಕೆ ನಾವು ಬಂದ್ಬಿಡೋಣ ಅಂತ, ಸುಮ್ಮನೆ ಇರು ಅಂತ ಹೇಳ್ತಾವನೆ. ಅಲ್ಲ, ಇವಳು ನಮ್ಮ ಬೀಗ್ತಿ ಹೋಗೋಳೆ ಮನೆಗ, ಅವಳಿಗೆ ಕೆರ್ಕೆ ಆಗದೆ ಮುಟ್ಟು ಮುಟ್ಟಿಕೊಂಡು ಬೇರೆಯವ್ರ ಮನೆಗೆ ಹೋಗ್ಬೇಕೋ ಹೋಗ್ಕೊಡ್ದು ಅನ್ನೋದು ಜ್ಞಾನ ಇಲ್ಲ. ಹಾಂ, ತೆಂಗಿನಕಾಯಿ ಇಕ್ಕಿದ್ದೀನಿ ದೇವ್ರ ಮನೆಗೆ, ಅದ್ರಾಗೆ ನಾನು ನೀರು ಆಗೋಗ್ಬೇಕು, ಆಮೇಲೆ ಇವಳ್ಕಿರೋದು ಅಂಟು ಮುಂಟು. ಅದೇಪ್ಪ ಹೆಂಗಪ್ಪ ಅವ್ರ ಮನೆಗೆ ಹೋಗಿ ಇರೋದು ನಾವು ಅನ್ನೋದು ಜ್ಞಾನ ಬೇಡ. ಹಾಂ, ನಮ್ಮ ಯಜಮಾನಿಗೆ ಫೋನ್ ಮಾಡಿ ಸರಿಯಾಗಿ ಕೇಳ್ತೀನಿ.
ಹಲೋ.
ಹಲೋ.
ಹ್ಞೂ, ಏನು ಹೇಳು?
ಅಲ್ಲ, ಇಲ್ಲಿ ಹೆರಿಗೆ ಆಗದೆ ಆ ಅಮ್ಮನ ಬಂದು ಕುತ್ಕೊಂಡವಳಲ್ಲ ಬೀಗ್ತಿ, ಆ ಬೀಗ್ತಿಕೇನು ಜ್ಞಾನ ಬೇಡ? ಅಂಟು ಮುಂಟು ಇಕ್ಕೊಂಡು ಮನೆ ಒಳಗೆ ಹೋಗ್ಬೇಕೋ ಹೋಗ್ಕೊಡ್ತು ಬೇರೆಯವ್ರ ಮನೆಗ ಅಂತ. ಹಾಂ, ನೀನನ್ನ ಹೇಳ್ಬೇಕು ತಾನೆ ನಿಮ್ಗೆ ಮುಟ್ಟದಮ್ಮ ಹೋಗ್ರಮ್ಮ ಬರಬೇಡ್ರಿ ನಮ್ಮ ಮನೆಗ, ಮುಟ್ಟು ತೀರ್ದ ಮೇಲೆ ಬರ್ರಿ ಅಂತ ಹೇಳ್ಬೇಕು ತಾನೆ ನೀನನ? ಅಮ್ಮನ ಮನೆಗೆಲ್ಲ ಓಡಾಡ್ತಾವಳ ದೇವ್ರ ಮನೆ ಅಲ್ಲಿ ಇಲ್ಲಿ ಎಲ್ಲನೂ.
ನಮ್ಗೆ ಅಂಟು ಮುಂಟೆಲ್ಲ ಮುಖ್ಯ, ನಮ್ಮ ಮನೆ ಸೊಸೆ ಚೆನ್ನಾಗಿರೋದು ನಮಗೆ ಮುಖ್ಯ. ನೀನು ಹೋಗಿದ್ಯಾ ಹೋಗು, ಸುಮ್ಮನೆ ಇಲ್ದಿದ್ದೆಲ್ಲ ರಾಗ ತೆಗಿಬೇಡ. ಬೇಡ, ನೀವು ಬೇಡ, ಮನೆ ಬೇಡ, ಮನ್ ಮಠ ಬೇಡ ಅಂತ ಬಿಟ್ಟೋಗಿದೆಯಲ್ಲ, ಹಂಗೆ ಹೋಗ್ಬಿಡು. ನಮ್ಮ ಮನೆ ಬಗ್ಗೆ ನೀನಿನ್ನು ಆಲೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಸೊಸೆ ಅವಳೇ ನೋಡ್ಕೊಂತಾಳೆ. ನನ್ನ ಸೊಸೆ ನೋಡ್ಕೊಳಕ ಅವ್ರ ಅಮ್ಮನ ಬಂದವಳೆ.
ಏನು ಏನು ಹೇಳ್ತಾ ಇದೀಯ ನೀನು?
ಇರೋದನ್ನೇ ಹೇಳ್ತಾ ಇದ್ದೀನಿ ನಾನು. ಅವನು ಅಷ್ಟು ಹೇಳಿನೂ ನೀನು ನಾನು ಹೋಗೋದೇ ಸರಿ ಅಂತ ಅಂದ್ಬಿಟ್ಟು ಬಂದಿದೆಯಲ್ಲ ನೀನು, ಸರಿನಾ? ಹಾಂ, ಶಾಶ್ವತವಾಗಿ ನನ್ನ ಮನೆ ಬಾಗಿಲು ನಿನ್ಗೆ ಮುಚ್ಚೇ ಬಿಡ್ತು. ನೀನಿನ್ನು ನನ್ನ ಮನೆಗೆ ಬರಂಗಿಲ್ಲ. ಬಂದಿದೀಯ ಅಂದರೆ ಏಟಿಗೆ ಬೀಳ್ತವೆ.
ಹೌದೇನು?
ಹೌದು. ಇವಾಗ ಫೋನ್ ಮಾಡಿರೋದು ಏನಂತೇಳು. ಎಲ್ಲೋ ಒಂದು ಏಳೆಂಟು ಸೀರೆ ಇರ್ಬೋದು, ಕಳಿಸ್ತೀನಿ ಬಿಡು, ಕಳಿಸ್ತೀನಿ. ಇಲ್ಲೇ ನಮ್ಮ ಆಸ್ಪತ್ರೆಗೆ ಕೆಲಸ ಮಾಡೋ ಸ್ಟಾಫ್ ಕೈಲೇ ಕಳಿಸ್ತೀನಿ. ಇಲ್ಲಾಂದರೆ ನೀನಿರೋ ಅಡ್ರೆಸ್ಗೆನೇ ಪೋಸ್ಟ್ ಮಾಡ್ತೀನಿ ಬಿಡು. ನಿನ್ನ ಸೀರೆಗಳು ಬಂದು ಅಲ್ಲಿ ಬೀಳ್ತವೆ. ಪದೇ ಪದೇ ಫೋನ್ ಮಾಡಿ ತಲೆ ತಿನ್ಬೇಡ, ನಮ್ಗೆ ಯಾವ ಅಂಟು ಮುಂಟು ಇಲ್ಲ, ಆಯಿತಾ? ಇಕ್ಕು ಫೋನು.
ಏನು ನಾನು ಬಟ್ಟೆ ಬರೆ ಕಲಿಸ್ತೀಯಾ?
ನೀನೇ ಬೇಡ ಅಂದಮೇಲೆ ನೀನು ಬಟ್ಟೆ ಬರ ಇಕ್ಕೊಂಡು ನಾನೇನು ಮಾಡಲಿ?
ಅಲ್ಲ, ಏನು ಎಲ್ಲ ನಿರ್ಧಾರ ನೀನೇ ತಗೊಂಬಿಡಂಗಿದೆಯೇ?
ಹೌದು, ಎಲ್ಲ ನಿರ್ಧಾರ ನಾನೇ ತಗೊಳೋದು, ನಾನೇ ಮನೆಗೆ ಯಜಮಾನು. ನಾನು ಹೇಳ್ದಂಗೆ ಕೇಳಬೇಕು. ಕೇಳಿಲ್ಲಲ್ಲ ನೀನು, ಇನ್ನೇನು ಕೆಲಸ ನನ್ನ ಮನೆಗೆ ನಿಂಗ? ಬರ್ಕೂಡ್ದು ನೀನು ನಮ್ಮ ಮನೆಕ.
ಹಲೋ ಹಲೋ, ನೋಡ್ದಾ ಏನಂತ ದೊಡಮ್ಮ? ಇನ್ನು ಹೋಗ್ಕೊಡ್ದಂತಮ್ಮ, ನಾನು ಇನ್ನು ಹೋಗ್ಕೊಡ್ದಂತೆ, ಅವ್ರ ಮನೆ ಒಳಕ್ಕೆ ಹೋಗ್ಕೊಡ್ದಂತೆ. ಅಯ್ಯೋ ಭಗವಂತ, ಈ ಅಮ್ಮ ನಮ್ಮನೆ ಎತ್ತಿ ಕಡೆ ಈ ಕಡೆ ಹಾಕ್ಬಿಡ್ತಾಳೆ ಹಂಗೆ. ಅಯ್ಯೋ ದೊಡಮ್ಮ, ಒಂದು ಮಾತು ಬರ್ತದೆ, ಒಂದು ಮಾತು ಓದ್ತದೆ. ಇವಾಗ ನೆನ್ನೆ ಬಂದ್ರಿ ಆಯಿತಾ, ಆ ಮನೆಗೆ ಹೋಗಿ ನಮ್ಮ ಅತ್ತೆಗಳನ್ನ ಇವಾಗ ಹೆಂಗೂ ಮಗು ಆಗೈತಲ್ಲ, ಕಾರುಣ್ಯಕ ಮಕ್ಕಳನ್ನ ಎಲ್ಲ ಮಾತಾಡಿಸ್ಕೊಂಡು ಇವತ್ತು ಸಾಯಂಕಾಲ ಹೊರಡ್ರಿ, ನಮ್ಮ ಯಜಮಾನ್ ಬರ್ತಾನೆ, ಬೇಕಾದ್ರೆ ಕಾರಾಗೆ ಬಿಟ್ಬಿಟ್ಟು ಬಂದ್ಬಿಡ್ತಾನೆ. ಇಲ್ಲೇ ಇನ್ನೂ ಒಂದು ಹದಿನೈದು ದಿವಸ ಹೋಗಲ್ಲ, ಇವ್ರನ್ನ ಆಟ ಆಡಿಸ್ತೀನಿ ನೋಡ್ತಾ ಇದ್ದು ನಾನು. ಈ ಅಮ್ಮನ ನನ್ನ ತಲೆ ಗಂಟಾಕಣಂಗಳೇ. ಅಯ್ಯಮ್ಮ, ಫಸ್ಟ್ ಮೆತ್ತಗೆ ಅಮ್ಮನ ಇಲ್ಲಿಂದ ಸಾಗಾಕ್ಬೇಕು. ದೊಡಮ್ಮ, ಹದಿನೈದು ದಿವಸ ಅಂತಂದರೆ ಜಾಸ್ತಿ ದಿನ ಆಗ್ತದೆ. ದೊಡ್ಡಪ್ಪನು ಇನ್ನೂ ಬೇಜಾರು ಮಾಡ್ಕೊಂತಾನೆ, ಆಮೇಲೆ ಹರ್ಷ ಎಲ್ಲ ಕೋಪ ಮಾಡ್ಕೊಂತಾರೆ. ನೀನು ಹೋಗು ದೊಡಮ್ಮ, ದೊಡ್ಡಪ್ಪ ನನಗೆ ಕೋಪಕ್ಕೆ ಏನಾದರೂ ಒಂದು ಅನ್ನೆ ಅಂತಾನೆ. ಅಲ್ಲೇನಂದ್ರೆ ಹಂಗೆ ಸಂಗೀತಕ್ಕೆ ನಮ್ಮ ಮನೆಗೆ ಹೋಗ್ಬೇಕಲ್ಲ. ಅಯ್ಯೋ ಸಂಗೀತ ಅವ್ರ ಮನೆ ಇಲ್ಲಮ್ಮ, ಸಂಗೀತ ಅವರು ಯಾವುದೋ ಒಂದು ಚಿಕ್ಕದು ಬಾಡಿಗೆ ಮನೆ ಮಾಡ್ಕೊಂಡು ನಾವು ಕೊಟ್ಟಿರೋ ಆ ಮನೆನ ಬಾಡಿಗೆ ಕೊಟ್ಟವ್ರೆ. ಹ್ಞೂ, ಅದು ಇಪ್ಪತ್ತೆರಡು ಸಾವಿರ ಬಾಡಿಗೆ ಬರ್ತದೆ. ಇವ್ರು ಯಾವುದೋ ಒಂದು ಐದು ಸಾವಿರದ ಮನೆಗೆ ಅವರೇ. ಹಿಂಗೆ ಅವನಿಗೂ ಕೆಲಸಗಳು ಸರಿಯಾಗಿ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಆ ಮನೇನ ಬಾಡಿಗೆ ಕೊಟ್ಬಿಟ್ಟು ಆ- ಆ ಬಾಡಿಗೆ ದುಡ್ಡಾಗಿ ಇವ್ರ ಜೀವನ ಮಾಡ್ತಾವ್ರೆ. ಓ ಬುದ್ಧಿವಂತ್ಲಮ್ಮ ಸಂಗೀತಕ್ಕನು ಎಲ್ಲ ಅವನು ನನ್ನ ಅಳಿನವನಲ್ಲ, ಅಳಿಯ ಮನೆ ತೊಳೆಯ ಅಂತ ಅವನು. ದೊಡಮ್ಮ, ದೊಡ್ಡಪ್ಪನು ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ, ನೀನು ಹೋಗು. ಹೋಗಿ ಅವ್ರು ಏನಾದರೂ ಅಂದ್ರೂ ಕೋಪ ಮಾಡ್ಕೊಂತೀರ, ಸುಮ್ಮನೆ ಇರು. ಇಲ್ಲೇ ನಾನು ಹದಿನೈದು ದಿವಸ ಹೋಗಲ್ಲ, ಅವರಷ್ಟು ಅವರೇ ಬಂದು ಕರ್ಕೊಂಡು ಹೋಗೋರ್ಗೂ ನಾನು ಹೋಗಲ್ಲ. ಯಾಕೋ ಚಳಿ ಹೊಡಿತಾರೆ ತಡಮಾರು, ಅಷ್ಟು ಬಿಸ್ಲಾಗ ನಾವು ಕುತ್ಕೊಂತೀನಿ. ಏನೇ ಶಶಿ, ನರ್ಸ್ ಕಲಿಯಕ್ಕೆ ಬಂದಿದ್ದೀನಿ? ಹ್ಞೂ ಸಂಧ್ಯಾ, ಆಶ್ರಮ ಒಂದು ಆಸ್ಪತ್ರೆ ಐತಲ್ಲ, ಅಲ್ಲೇ ನರ್ಸಿಂಗ್ ಕಲ್ಯಾಣ ಅಂತ ಬಂದಿದ್ದೀನಿ. ಕಲಿದೀರ ನೀನು ಊರು ತಿರ್ಕೊಂಡಿದ್ರೆ ಹೆಂಗೆ? ನೋಡ, ಆಶ್ರಮ ಅವನ್ನ ಮದುವೆ ಆಗ್ಬೇಕಂತಿದ್ದೀನಿ. ಏನು ಆಶ್ರಮ ಅವನ್ನ ಮದುವೆ? ಅಯ್ಯ ನಿನ್ ಬುದ್ಧಿ ಕಷ್ಟವಾ? ಯಾಕೆ ಸಂಧ್ಯಾ ಹಿಂಗಂತ ಇದೆಯಾ? ಏಯ್ ಹೋಗಿ ಹೋಗಿ ಎರಡನೇ ಮದುವೆ ಆತೇನೆ, ಇವಾಗ ನಾವು ಅನ್ಭೋಗಿಸ್ತಾ ಇದ್ದೀರಲ್ಲ ಹಂಗ ಅನ್ಭೋಗಿಸ್ಬೇಕಾತೈತಿ ನೀನು. ನೋಡ್ಕೊ ನಿನ್ ಜೀವನ ನೀನು ನೋಡ್ಕೊ. ಅಯ್ಯ ದೊಡ್ಡ ಹುಡ್ಗಿ ನೀನು, ಹೆಂಗೋ ನರ್ಸು ಕಲಿಯಕ್ಕೆ ಬಂದಿದ್ಯಾ, ಆರಾಮಾಗಿ ಹಾಸ್ಪಿಟ್ಲಿಗೆ ಕೆಲಸ ಮಾಡ್ಕೊಂಡು ಕೆಲಸ ನೋಡೆ. ಎರಡನೇ ಮದುವೆ ಅಂತಂದ್ರೆ ಅವರು ಸುಮ್ಮನೆ ಬಿಡ್ತಾರೇನೆ? ನಮ್ಮತ್ತೆ ನಮ್ಮ ಅವನೆಲ್ಲನೂ ಈ ಅತ್ತೆ ನಮ್ಮತ್ತೆ ಗೌರಮ್ಮನವಳಲ್ಲ, ಆಯಮ್ಮನ ಮುಂದೆ ನೀ ಮಾತು ಅನ್ಬಿಟ್ಟಯ್ಯ. ಹ್ಞೂ ದುಡ್ಡು ಕಿತ್ತಾಕ್ತಾಳೆ ಅಷ್ಟೇ ಇನ್ನ. ಅಂತ ಕೆಲಸ ಎಲ್ಲ ಮಾಡ್ಕೊಂಡೆ ದೊಡ್ಡಮ್ಮನ ಮಾತು ಕೇಳಬೇಡ ನೀನು. ಇದೆಲ್ಲ ಆಗ್ದಿದ್ದ ಕೆಲಸ, ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತೀಯ ನಿನ್ನ ಕೈಯಾರೆ. ಇದ್ಯಾಕೆ ಸಂಧ್ಯಾ? ಹೂನೇ ಅಲ್ಲ, ಅವ್ನು ಓದಿರೋನು ಎರಡನೇ ಮದುವೆ ಆತನಾ? ನಿಂಗೇನು ಬುದ್ಧಿ ಕಿದ್ದಿ ಅದಾ? ಹಾಂ ಏ ಶಶಿ ಬಾರ ಇಲ್ಲಿ. ಹ್ಞೂ ಬಂದೆ ಅತ್ತೆ. ಕಾಂತಿಕ್ ತಕ್ಕನಾಗ ಬಂತಿಗ್ಲಂತ ಇಬ್ಬರಿಗೂ ಸರೋಗತ್ತೆ. ಅಲ್ಲ ಈ ಅಮ್ಮನ ಹದಿನೈದು ದಿವಸ ಇಲ್ಲಿ ತಿಕ್ಕಾಣೆ ಹಾಕ್ತೀನಿ ಅಂತ ಅವಳು ನೋಡು. ಆಮೇಲೆ ಕೇಳೋಣ, ಇಲ್ಲೇ ಪರ್ಮನೆಂಟಾಗಿ ತಿಕ್ಕಾಣೆ ಹಾಕ್ಬಿಟ್ರೆ ನಾನೇ ಮಲ್ಲೆ ವಯಸ್ಸಾದ ಕಲೆಗೆ ಈ ಅಮ್ಮನ ಚಾಕ್ರಿ ಮಾಡ್ಕೊಂಡು ಬಿದ್ದಿಲ್ಲ ನಾನು. ಹಾಂ ಹೆಂಗಾನ ಮಾಡಿ ಸಾಗಾಕ್ಬೇಕು ಈ ಅಮ್ಮನ್ನ. ನಮ್ಮ ದೊಡ್ಡಪ್ಪನು ಇವಾಗ ಊರಂತವನೆ, ಈ ಅಮ್ಮನ ಇಲ್ಲೇ ಇಕ್ಕೊಂಡ್ರೆ ಆಮೇಲೆ ನಮ್ಮ ಮೇಲೂ ದ್ವೇಷ ಸಾಸಕ ಶುರು ಮಾಡ್ತಾರಷ್ಟೇ. ನಾನೇ ಆ ಅಮ್ಮನಿಗೂ ಚಾಕ್ರಿ ಮಾಡಕ್ಕೆ ರೆಡಿ ಇಲ್ಲ. ಸಮಯ
ಅದೇನು ಮ್ಯಾಲೇನೆ ಬತ್ತೀಯ? ನೋಡ್ಕ ಎದುರಿಗೆ ಯಾರವ್ರೆ ಯಾರು ಇಲ್ಲ ಅಂತ.
ಅಯ್ಯೋ ಇವಾಗ ನೀನಂತ ತಳ್ಬಿಟ್ನಾ? ನಾನು ಸಡನ್ ಆಗಿ ಹಿಂಗೆ ತಿರ್ಕೊಂಡು ನೀನು ಬಾಗ್ಲತ್ರ ಇದು ಯಾಕೆ ತಳೆದು?
ಓ ಅದೇನು ಹೇಳು.
ಅಲ್ಲ ಅವಳು ಇವಳು ಶೈತಾನ ಅವ್ರ ಅತ್ತೆ ಆ ಮನೆಗೆ ಬಂದವಳಂತೆ, ಇಲ್ಲಿಗೆ ಬರೋಕೆ ಅವಳಿಗೆ ಜಾಡ್ಯವ? ಅವಳಿಗೆ ನಾವು ಮಾಡಬಾರ್ದು ಮಾಡಿರೋದು? ಅಯ್ಯೋ ಅವಳ ಬಾಯಿಗೆ ಮುನ್ನಾಕ ಹೋಗು, ಅವಳೆ ಎದುರು ಬಿದ್ದೋಗ.
ಅಯ್ಯ ಬಂದವಳೆ ನೋಡ್ದೆ, ನಾನು ಮಾತಾಡಿಸ್ದೆ, ಬಾಮ್ಮ ಮನೆ ಕಡೆ ಅಂತ. ಹೋಗೋ ದಿವಸ ಬರ್ತೀನಿ ಅಂತಂದ್ಲು. ಅದಕ್ಕೆ ನಾನು ಸುಮ್ಮನೆ ಆಗೋದೆ. ಬಲವಂತ ಮಾಡೋದು ಯಾಕ?
ಹಂಗಾದ್ರೆ ನಿಜವೇನಾ ಬಂದಿರೋದು?
ಹ್ಞೂ, ನಿಜವೇ ಬಂದಿರೋದು.
ಇರು, ನಾನೊಂದು ಅಜ್ಜ ಹೋಗ್ಬಿಟ್ಟು ಬರ್ತೀನಿ, ಕೇಳ್ತೀನಿ. ಬಾಮ್ಮ, ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ತೀನಿ.
ಸುಮ್ಮನೆ ಹೋಗಿ ಇಲ್ದಿದ್ದೆಲ್ಲ ಮಾಡಬೇಡ, ಸುಮ್ಮನೆ ಇರ ನೀನು. ಒಂದು ಲೋಟ ಕಾಫಿ ಮಿಕ್ಕಂತೋನು ಅವ್ರ ಪಾಡ್ಕ ಅವ್ರನ್ನ ಬಿಟ್ಬಿಡು, ಸುಮ್ಮನೆ ಬಲವಂತ ಮಾಡಬೇಡ.
ಅಲ್ಲ, ಅವಳೇನು ಅನ್ಕೊಳಲ್ಲ ಗೌರಿ? ಏನು ಅನ್ಕೊಳಲ್ಲ ಹೇಳು. ನೋಡ್ದಾ, ಇವ್ರು ನಮ್ಮ ಮನೆಗೆ ಬಂದ್ರು ಅವ್ರ ಮನೆಗೆ ಹೋಗಿಲ್ಲ ಅಂತ ನೆಗೆಯಲ್ಲ ಅವಳು. ಯಮನ್ಗೆ ಜ್ಞಾನ ಬೇಡ? ನಮ್ಮ ಮನೆಗೆ ನೆಣ್ಣಲ್ಲ ಕೊಟ್ಟಿರೋದೇನ, ಅವಳ ಮನೆಗೆ ನೆಣ್ಣು ಕೊಟ್ಟವ್ರ? ನನ್ನ ಮೊಮ್ಮಗಳಿಗೆ ಅವಮಾನ ಮಾಡ್ದಂಗಾಗಲ್ಲ, ನಮಗೆ ಅವಮಾನ ಮಾಡ್ದಂಗಾಗಲ್ಲ.
ಲೇ ಅಂಬುಜೆ, ಏಯ್ ಬಾಯ್ಲೆ.
ಕೇಳ್ಕೊಂಡೆ ಬಂದ್ಬಿಡ್ತೀನಿ ತಡಿ.
ಹಂಗೆಲ್ಲ ಮಾತಾಡ್ಕೊಡ್ದು ಬಾ ಅಂಬುಜಿ, ನೀನು ತಿಳಿಯಲ್ಲ.
ನಿನಗೆಲ್ಲ ತಿಳಿತದ, ಬರ್ತೀನಿ.
ಹೇಳೋದು ಮಾತು ಕೇಳಲ್ಲ ಇವಳು.
ಮುಂದುವರಿಯುವುದು.